ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಭಾರೀ ಸದ್ದು ಮಾಡಿದ್ದ ಪಶ್ಚಿಮ ಬಂಗಾಳದ ಸಂದೇಶ ಖಾಲಿ ಪ್ರಕರಣ ಈಗ ಮತ್ತೊಂದು ತಿರುವು ಪಡೆದುಕೊಂಡಿದೆ ಟಿಎಂಸಿ ನಾಯಕರು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿದ್ದರು ಎಂಬ ಆರೋಪಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದ್ದು ಈ ಪ್ರಕರಣ ಬಿಜೆಪಿ ನಡೆಸಿದ ಪಿತ್ತೂರಿ ಎಂಬ ಆರೋಪ ಕೇಳಿಬಂದಿದೆ ಸಂದೇಶ್ ಖಾಲಿ ಪ್ರಕರಣ ಬಿಜೆಪಿ ನಾಯಕರೇ ರೂಪಿಸಿರುವ ಪಿತ್ತೂರಿ ಅಂತ ಟಿಎಂಸಿ ಆರೋಪಿಸಿದೆ ನಿನ್ನೆ ಸುದ್ದಿಗೋಷ್ಠಿ ನಡೆಸಿರುವ ಟಿಎಂಸಿ ಮುಖಂಡರಾದ ಸಾಗರಿಕಾ ಘೋಷ್ ಸಾಕೇತ್ ಗೋಖಲೆ ಮತ್ತು ಶಶಿ ಪಂಜಾ ಅವರು ಬಿಜೆಪಿ ನಾಯಕರು ಸಂದೇಶ್ ಖಾಲಿಯ ಮಹಿಳೆಯರಿಗೆ ಹೇಳಿಕೊಟ್ಟು ಟಿಎಂಸಿ ನಾಯಕರ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿಸಿದ್ದಾರೆ ಎಂದು ದೂರಿದ್ದಾರೆ ಅದಕ್ಕೆ ಸಾಕ್ಷಿಯಾಗಿ ಒಂದು ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ದಾರೆ ಅದರಲ್ಲಿ ಸಂದೇಶ್ ಖಾಲಿಯ ಬಿಜೆಪಿಯ ಅಧ್ಯಕ್ಷ ಗಂಗಾಧರ ಖಯಾಲ್ ಎಂಬಾತ ಮಾತನಾಡಿದ್ದು ಸಂದೇಶ್ ಖಾಲಿ ಪ್ರಕರಣದ ಹಿಂದಿನ ಪಿತೂರಿಯನ್ನ ಆತ ಬಾಯ್ಬಿಟ್ಟಿದ್ದಾನೆ ಆ ವಿಡಿಯೋದಲ್ಲಿ ಮೂವರ ಧ್ವನಿ ಇದೆ ಒಬ್ಬಾತ ಹೇಳ್ತಾನೆ ಸಂದೇಶ್ ಕಾಲಿಯಲ್ಲಿ ಯಾವುದೇ ರೇಪ್ ನಡೆದಿಲ್ಲ ಆದರೆ ರೇಪ್ ನಡೆದ ಥರ ಪ್ರೇಮ್ ಮಾಡಲಾಯಿತು ಅಂತ ಈ ಥರ ಮಾಡುವಂತೆ ಸುವೇಂದು ಅಧಿಕಾರಿಯ ಇತ್ತು ಸಂದೇಶ್ ಕಾಲಿಯ ಬಿಜೆಪಿ ಕನ್ವೀನರ್ ಸುಭಾಂಕರ್ ಗಿರಿ ಕೂಡ ಪಿತೂರಿ ಹಿಂದೆ ಇದ್ದಾರೆ ಸುವೇಂದು ಅಧಿಕಾರಿ ಎಲ್ಲವನ್ನೂ ನಿಯಂತ್ರಣ ಮಾಡಿದ್ದಾರೆ ಅವರ ಸಹಾಯಕ ಪಿಯೂಷ್ ಎಂಬಾತನನ್ನ ಇಲ್ಲಿಗೆ ಕಳಿಸ್ಕೊಟ್ಟಿದ್ರು ಮಹಿಳೆಯರ ಮೂಲಕ ರೇಪ್ ಕೇಸ್ ದಾಖಲು ಮಾಡುವಂತೆ ಸೂಚನೆ ಕೊಟ್ಟಿದ್ರು ಅದರಂತೆ ನಾವು ಕೆಲಸ ಮಾಡಿದ್ದೇವೆ ಅಂತ ಗಂಗಾಧರ್ ಖಯಾಲ್ ಹೇಳಿದ್ದಾರೆ ನಾವು ಹೇಳಿದಂತೆ ಮಹಿಳೆಯರು ಮಾಡಿದ್ದಾರೆ ಎಂದು ಬಾಯ್ಬಿಟ್ಟಿದ್ದಾರೆ ಆರೋಪಿಗಳ ಬಂಧನವಾಗುವ ತನಕ ಪ್ರತಿಭಟನೆ ಮಾಡುವಂತೆ ಮಹಿಳೆಯರ ಮೇಲೆ ಒತ್ತಡ ಹಾಕಿದ್ದನ್ನು ಹೇಳಿದ್ದಾರೆ

আপনার গিরি তাহলে ওই এদেরকে ব্রেন করতো আমাকে দিয়ে বলতো যে এইটা করতে হবে ওইটা করতে হবে আপনার কি ব্রেন করতে হ্যাঁ যে গুলো এইভাবে করো

ಯಾವ ಸಂದೇಶ್ ಖಾಲಿ ಪ್ರಕರಣ ಇಡೀ ದೇಶದಲ್ಲಿ ಸದ್ದು ಮಾಡಿತು ಅದು ಬಿಜೆಪಿಯ ಪಿತೂರಿ ಎಂದು ಟಿಎಂಸ್ ಹೇಳಿದೆ ಇದರ ಹಿಂದೆ ಪಶ್ಚಿಮ ಬಂಗಾಳದ ಬಿಜೆಪಿ ಸಾರಥಿ ಅಧಿಕಾರಿಯ ಕೈವಾಡ ಇರೋದಾಗಿ ಆರೋಪಿಸಿದೆ ಇದೊಂದು ಬಿಜೆಪಿ ನಡೆಸಿದ ಅತಿ ದೊಡ್ಡ ಪಿತೂರಿಯಾಗಿದ್ದು ಅಲ್ಲಿ ಯಾವುದೇ ಅತ್ಯಾಚಾರ ನಡೆದಿಲ್ಲ ಎಂಬುದಕ್ಕೆ ಈ ಸ್ಟಿಂಗ್ ಆಪರೇಷನ್ ಸಾಕ್ಷಿ ಇದೆ ಎಂದು ಟಿಎಂಸಿ ಹೇಳಿದೆ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರೋದಕ್ಕಾಗಿ ಬಿಜೆಪಿ ಈ ಪಿತೂರಿ ಮಾಡಿತ್ತು ಎಂದು ಟಿಎಂಸಿ ನಾಯಕರು ಆರೋಪಿಸಿದ್ದಾರೆ ಮೋದಿಯವರು ಪದೇ ಪದೇ ಸಂದೇಶ್ ಕಾಲಿಯ ಬಗ್ಗೆ ಮಾತಾಡ್ತಾರೆ ಆದರೆ ಪ್ರಜ್ವಲ್ ರೇವಣ್ಣ ಮಾಸ್ ರೇಪ್ ಪ್ರಕರಣದಲ್ಲಿ ಅವರು ಬಾಯಿ ತೆರೆಯಲ್ಲ ಬ್ರಿಜ್ಭೂಷಣ್ ಮಗನಿಗೂ ಟಿಕೆಟ್ ಕೊಟ್ಟಿದ್ದಾರೆ ಇಂಥವರು ಸಂದೇಶ್ ಖಾಲಿಯ ಬಗ್ಗೆ ಪದೇ ಪದೇ ಆರೋಪ ಮಾಡೋದು ರಾಜಕೀಯ ಪಿತೂರಿಯ ಭಾಗ ಅನ್ನೋದು ಟಿಎಂಸಿ ಆರೋಪ ಜೊತೆಗೆ ಪಶ್ಚಿಮ ಬಂಗಾಳದ ಹೆಸರು ಕೆಡಿಸೋ ಉದ್ದೇಶದಿಂದಲೂ ಈ ಪಿತೂರಿ ಮಾಡಿದ್ದಾರೆ ಎಂದು ದೂರಿದ್ದಾರೆ ಆದರೆ ಟಿಎಂಸಿ ಬಿಡುಗಡೆ ಮಾಡಿರುವ ವಿಡಿಯೋನೇ ಒಂದು ಪಿತೂರಿ ಅಂತ ಬಿಜೆಪಿ ಆರೋಪಿಸಿದೆ ಈ ವಿಡಿಯೋ ನಕಲಿ ಅಂತ ಹೇಳಿದ್ದಾರೆ ಅಬಗೆ ಗಂಗಾಧರ್ ಕಯಾಲ್ ಅವರೇ ಪ್ರತಿಕ್ರಿಯಿಸಿದ್ದು ಯೂಟ್ಯೂಬ್ ಒಂದರಿಂದ ನನ್ನ ವಿಡಿಯೋವನ್ನು ಬಳಸಿಕೊಂಡು ಆಧುನಿಕ ತಂತ್ರಜ್ಞಾನದ ಮೂಲಕ ನನ್ನ ಮುಖ ಮತ್ತು ಧ್ವನಿಯನ್ನ ಹೋಲುವಂತೆ ನಕಲಿ ಮಾಡಲಾಗಿದೆ ಎಂದು ಆರೋಪಿಸಿದ್ದಾರೆ ಈ ಬಗ್ಗೆ ಸಿಬಿಐಗೆ ದೂರು ಕೊಡೋದಾಗಿ ಹೇಳಿದ್ದಾರೆ ಪಶ್ಚಿಮ ಬಂಗಾಳದ ಉತ್ತರ ಇಪ್ಪತ್ತ ನಾಲ್ಕು ಪರಗಣ ಜಿಲ್ಲೆಯ ಸಂದೇಶ್ ಖಾಲಿಯಲ್ಲಿ ಟಿಎಂಸಿ ಶಾಸಕ ಶೇಖ್ ಶಹನಾಜ್ ಮತ್ತು ಸಹಚರರು ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯ ಮಾಡ್ತಿದ್ರು ಅಂತ ಆರೋಪ ಕೇಳಿಬಂದಿತ್ತು ಬಿಜೆಪಿ ಇದನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿತ್ತು ಎಲ್ಲಿಯವರೆಗೆ ಅಂದ್ರೆ ಮೊದಲ ದೂರು ದಾಖಲಿಸಿದ್ದ ರೇಖಾ ಎಂಬಾಕೆಯನ್ನ ಬಿಜೆಪಿಯಲ್ಲಿ ಅಭ್ಯರ್ಥಿ ಮಾಡಿತ್ತು ಇದೇ ರೇಖಾ ಅವರು ಲೈಂಗಿಕ ದೌರ್ಜನ್ಯದ ಮೊದಲ ದೂರು ಕೊಟ್ಟು ಅಲ್ಲಿ ನಡೆದ ಪ್ರತಿಭಟನೆಗಳ ನೇತೃತ್ವ ವಹಿಸಿದರು ಹೀಗಾಗಿ ಈ ರೇಖಾ ಬಿಜೆಪಿ ನಾಯಕರ ಪಿತೂರಿಯಂತೆ ಕೆಲಸ ಮಾಡಿರಬಹುದಾ ಎಂಬ ಸಂಶಯ ಬರ್ತಾ ಇದೆ ಸಂದೇಶ್ ಖಾಲಿಯ ಸಂತ್ರಸ್ತೆ ಎನ್ನಲಾಗ್ತಾ ಇರುವ ರೇಖಾ ಅವರೇ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆಯಲ್ಲಿರುವುದು ಕೂಡ ಬಿಜೆಪಿ ಮೇಲಿನ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ನೀಡುತ್ತಾ ಇದೆ